ಗೆಳೆಯರೇ, ನಮ್ಮ ನಮಗೆ ಈ ಒಂದು ಚಾಮುಂಡಿ ಬೆಟ್ಟ ಕಡೆ ಆಗಬಾರ್ದು. ನಮ್ಮ ಒಂದು ಇದಕ್ಕೇನೆ ನಮ್ಮ ಮುಂದಿನ ಪೀಳಿಗೆಗೂ ಸಹ ಈ ಚಾಮುಂಡಿ ಬೆಟ್ಟ ಆ, ಚಾಮುಂಡೇಶ್ವರಿ ದರ್ಶನ ಆಗಬೇಕು ಅಂತೇಳಿ ನಮ್ಮ ಬಳಗದಿಂದ ನಾವು ಒಮ್ಮೆ ಕೇಳ್ಕೊತೀವಿ ಗೆಳೆಯರೆ.
ಜೈ ಚಾಮುಂಡೇಶ್ವರಿ.
ಜೈ ಚಾಮುಂಡೇಶ್ವರಿ.
ಎಪ್ಪತ್ತೆಂಬತ್ತು ವರ್ಷ ಆಗಿರ್ಬೇಕು ಇದು.
ಹ್ಞೂ.
ಅಲ್ವಾ? ಇದು ನೋಡಿದ್ರೆ ಸುಲಭ ಅಲ್ಲ, ನಾವು ಸುಮಾರು ವಿಡಿಯೋಗಳು ನೋಡೇವಿ.
ಅಲ್ಲಿ ನೋಡಿ, ದಪ್ಪ ಜಲ್ಲಿನೇ ಹಾಕಿಲ್ಲ, ಬರೀ ತಾಂಬರ್ ಮಾತ್ರ.
ಹ್ಞೂ.
ಹಾಂ.
ನೋಡಿ, ಇಲ್ಲಿ ಸಿಮೆಂಟ್ ಆಗ್ಬೋದು, ಜಲ್ಲಿ ಆಗಿರ್ಬೋದು, ಏನೇ ಒಂದು ಆ ಪೋ ಆ ಕಲ್ಲುಗಳಿಗೆ ಬಿಗಿ ಆ ಬಿಗಿ ಆಗೋದಕ್ಕಂಥ ಸಂದರ್ಭ ತಕ್ಕಂತೆಯೇ ಅಧಿಕಾರಿಗಳು ಆವಾಗ ಕಟ್ಟುತ್ತಂತೂ ಅದು ಸುಮಾರು ಎಷ್ಟೋ ವರ್ಷಗಳಾಗೋಗಿದೆ ಇದು.
ಕಣ್ಣಿಗೆ ಕಾಣ್ತಾ ಇಲ್ಲ.
ಇಲ್ಲಿ ತನಕ ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಇತ್ತು. ಈಗ ಏನು ಈ ಡಾಂಬರೀಕರಣ ಮಾಡಕ್ಕೆ ಬಂದರು ಇದೇ ಒಂದು ಎಫೆಕ್ಟು ಅಂತ ನಮ್ಮ ಮೇಲ್ನೋಟಕ್ಕೆ ಕಾಣ್ತಾ ಇದೆ.